ನಾಲತವಾಡ ಬೆಳೆಯುವಂಥ ನಗರ, ಬೆಳೆಯುವಂಥ ನಗರ ಇದು ಪಟ್ಟಣ. ಈ ಪಟ್ಟಣವನ್ನು ನಾವು ಅಭಿವೃದ್ಧಿಗೊಳಿಸ್ಬೇಕಾದ್ರೆ ನಾವು ಎಲ್ಲರ ಒಂದು ಸರ್ಕಲ್ ಮಾಡಿ ಆ ಸರ್ಕಲ್ ತೊಗೊಂಡು ಹೆಸರು ಪಡ್ಕೋಬೇಕಲ್ಲ. ಮೊದಲ ಮೂಲಭೂತವಾದಂಥ ಸೌಕರ್ಯ ಜನಕ್ಕೆ ಕೊಡಬೇಕು, ಅದು ನಮ್ಮ ಮುಖ್ಯ ಗುರಿಯಾಗಿರ್ಬೇಕು. ದಯವಿಟ್ಟು ಎಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲ ಎಲ್ಲ ಸಮಾಜದವರಲ್ಲಿಯೂ ರಿಕ್ವೆಸ್ಟ್ ಮಾಡ್ತೀನಿ. ದಯವಿಟ್ಟು ಆಯ್ತು, ವೀರೇಶ್ವರ ಶರಣರು ಎಲ್ಲ ಸಮಾಜಕ್ಕೆ ಬೇಕಾದವರು ಒಂದು ಮಾಡಿದ್ರಿ, ಅದ್ರ ಮುಂದೆ ಬಹಳ ಆಲೋಚನೆ ಮಾಡಬೇಡ್ರಿ. ಆದ್ರೆ ಮೂಲೆ ಮೂಲೆಯಲ್ಲಿ ಕೂಡ ಒಂದು ದೇವ್ರ ಹೆಸರಿಟ್ಟು ಅದಕ್ಕೇನಪ್ಪ ಅಂದ್ರೆ ಸರ್ಕಲನ್ನು ನಿರ್ಮಾಣ ಮಾಡುವ ಬದಲಾಗಿ ಒಂದು ಶಾಲೆ ಕಟ್ಟಡವನ್ನು ನಿರ್ಮಾಣ ಮಾಡ್ರಿ, ಅಥವಾ ಆಸ್ಪತ್ರೆ ಕಟ್ಟಡವನ್ನು ನಿರ್ಮಾಣ ಮಾಡ್ರಿ, ರಸ್ತೆಗಳನ್ನು ನಿರ್ಮಾಣ ಮಾಡ್ರಿ, ಶೌಚಾಲಯಗಳನ್ನು ನಿರ್ಮಾಣ ಮಾಡ್ರಿ. ಅಂದಾಗ ಅಭಿವೃದ್ಧಿ, ಇದಕ್ಕೆ ನಾನು ಅಭಿವೃದ್ಧಿ ಅಂತ ಕರೀತೇನೆ. ಸಾರ್ವಜನಿಕಕ್ಕೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಅದನ್ನು ಕಟ್ಟಡವನ್ನು ಮಾಡೋದಕ್ಕೆ ಮುಂದಾಗಬೇಕು. ಆಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಇದೆ, ನಾವು ಎಲ್ಲೂ ಕೂಡ ಸರ್ಕಲ್ಗಳನ್ನು ಮಾಡಬಾರದು ಅನ್ನುವಂಥ ಆದೇಶ ಇದೆ. ಇದು ಗೊತ್ತಿದ್ದು ಗೊತ್ತಿದ್ದು ನಮ್ಮ ಅಧಿಕಾರಿಗಳೆಲ್ಲ ಕಣ್ಣು ಮುಚ್ಕೊಂಡು ಕುಂದಿರ್ತಾರೆ, ನಮ್ಮ ಸರ್ಕಾರಗಳು ಕೂಡ ಕಣ್ಣು ಮುಚ್ಕೊಂಡು ಕುಂದಿರ್ತಾವೆ. ಯಾರು ಅದನ್ನು ಮಾಡ್ತಾರೋ ಅಲ್ಲಿ ಅಧಿಕಾರಿನ ಒಳಪಡಿಸಿ ಅವ್ರ ಮೇಲೆ ಕ್ರಮ ಜರುಗಿಸೋದನ್ನು ಮಾಡಿದರೆ ಬಹುತೇಕ ಇವು ಮಟ್ಟಕ್ಕೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಸ್ವಲ್ಪ ಕಠಿಣ ಕ್ರಮಗಳನ್ನು ಮುಂದಿನ ದಿವಸದಲ್ಲಿ ತಗೊಳ್ತಕ್ಕಂಥ ಸರ್ಕಾರಗಳು ಬರ್ಬೋದು ಅನ್ನುವಂಥದ್ದು ನನ್ನ ವಿಚಾರ ಆಗಿದೆ. ಸರ್ಕಾರದಲ್ಲಿ ಕೆಲವು ವಿಚಾರಗಳು ಕೂಡ ಬದಲಾವಣೆ ಆಗ್ತಾ ಇದ್ದಾವೆ. ಹೀಗಾಗಿ ನಾನನ್ನೋದು ಹೆಚ್ಚು ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯ ಕೊಡೋಣ. ಜನಸಾಮಾನ್ಯರು, ದೀನದಲಿತರು, ಹಿಂದುಳಿದವರು, ಮನೆ ಇರಲಾರ್ದವರು, ಇವ್ರಿಗೆ ಹೆಚ್ಚು ಸೌಕರ್ಯವನ್ನು.